ಮಾನ್ಯ ಕೇಂದ್ರ ಸಚಿವರು ಜುಲೈ ಮೊದಲನೇ ವಾರದಲ್ಲಿ ಮಂಡ್ಯ ನಗರಕ್ಕೆ ಕಾರ್ಯನಿಮಿತ್ತ ಭೇಟಿ ನೀಡಿದಾಗ ಮೈಶುಗರ್ ಪ್ರೌಢಶಾಲೆಯ ಗುತ್ತಿಗೆ ಸಂಬಂಧ ತತ್ಕ್ಷಣವನ್ನೇ ರದ್ದು ಮಾಡಿ ನಾವು ಮೈಶುಗರ್ ಪ್ರೌಢಶಾಲೆಗೆ ಸಿ ಎಸ್ ಆರ್ ನಿಧಿಯಿಂದ ಅಭಿವೃದ್ಧಿಪಡಿಸ್ತೀವಿ ಮತ್ತು ಶಿಕ್ಷಕರಿಗೆ ಡೆಪಾಸಿಟ್ ಇಡೋದ್ರ ಮೂಲಕ ಅವರಿಗೆ ವೇತನವನ್ನು ಕೊಡ್ತಾ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದರು. ತತ್ಸಂಬಂಧವಾಗಿ ನಾನು ಹದಿನಾರನೇ ತಾರೀಕು ಒಂಬತ್ತನೇ ತಿಂಗಳು ಮಾಧ್ಯಮದ ಮೂಲಕ ಅವರಿಗೆ ಪತ್ರವನ್ನು ಬರೆದು ಕೂಡ ನಮ್ಮ ಶಿಕ್ಷಕರಿಗೆ ವೇತನ ಕೊಡಿ ಅಂತಕ್ಕಂಥ ಮನವಿನೂ ಕೂಡ ಮಾಡಿದ್ದೆ. ಆದರೆ ಈ ಬಗ್ಗೆ ಯಾವುದೇ ರೀತಿಯಾದ ಕ್ರಮ ತಗದಲೆ ಮಾನ್ಯ ಕೇಂದ್ರ ಸಚಿವರು ನಮಗೇನೆ ಪತ್ರ ಬರೆದರು, ಸಹಾನುಭೂತಿಯಿಂದ ಪರಿಶೀಲಿಸಿ ಅಂತ. ಅದಾದ ನಂತರ ನಮ್ಮ ಶಿಕ್ಷಕರು ನಮ್ಮ ಸಚಿವರನ್ನ ಮತ್ತು ಶಾಸಕರನ್ನ ಭೇಟಿ ಮಾಡಿ ವೇತನದ ಬಗ್ಗೆ ಮನವಿ ಮಾಡಿದಾಗ ಮೊನ್ನೆ ಎರಡನೇ ತಾರೀಕು ನಮ್ಮ ಸಚಿವರು ಮತ್ತು ಶಾಸಕರು ಈ ಥರ ಎಲ್ಲ ಮೈಸೂರು ಸಕ್ಕರೆ ಕಂಪನಿ ಹಿತೈಷಿಗಳು ಕೇಂದ್ರ ಸಚಿವರು ಕೊಡ್ತಕ್ಕಂಥ ವೇತನದ ಬಗ್ಗೆ ಈಗ ಪರಾಮರ್ಶೆ ಮಾಡ್ದಲೆ ಮಾನವೀಯ ದೃಷ್ಟಿಯಿಂದ, ಮಕ್ಕಳ ದೃಷ್ಟಿಯಿಂದ ವೇತನವನ್ನು ಮೈಶುಗರ್ ಪ್ರೌಢಶಾಲೆಯ ಶಿಕ್ಷಕರಿಗೆ, ಸಿಬ್ಬಂದಿಗೆ ಬಿಡುಗಡೆ ಮಾಡಿ ಅಂತಕ್ಕಂಥದ್ದನ್ನು ಮನವಿ ಮಾಡಿದಾಗ ಅವರ ಮನವಿಯನ್ನು ಪುರಸ್ಕರಿಸಿ ಇವತ್ತು ಬಾಕಿ ಇರತಕ್ಕಂಥ ವೇತನದಲ್ಲಿ ಎರಡು ತಿಂಗಳ ವೇತನವನ್ನು ಬಿಡುಗಡೆ ಮಾಡ್ತಾಯಿದ್ದೀವಿ. ನಾಳಿದ್ದು ದಿಶಾ ಮೀಟಿಂಗಲ್ಲಿ ಈ ಬಗ್ಗೆ ನನಗೂ ಕೂಡ ಮೈಸೂರು ಸಕ್ಕರೆ ಕಂಪನಿಯವ್ರಿಗೂ ಕೂಡ ಕೆಲವು ಅಭಿವೃದ್ಧಿ ಕಾರ್ಯಕ್ರಮ ಸಂಬಂಧಪಟ್ಟಂಗೆ ಮಾನ್ಯ ಕೇಂದ್ರ ಸಚಿವರು ಆಹ್ವಾನ ನೀಡಿದ್ದಾರೆ. ಆ ಒಂದು ಸಭೆಯಲ್ಲಿ ಶಿಕ್ಷಕರ ವೇತನ ಸಂಬಂಧಪಟ್ಟಂಗೆ ನಾವು ಚರ್ಚೆ ಮಾಡ್ತೀವಿ. ಅವ್ರೇನು ತೀರ್ಮಾನ ತಗೊಳ್ತಾರೋ ತಗೊಳ್ಳಿ. ನಾವು ಇವತ್ತು ನಮ್ಮ ಉಸ್ತುವಾರಿ ಸಚಿವರು, ನಮ್ಮ ನಾಯಕರಾದ ಚಲುವರಾಯಸ್ವಾಮಿಯವರು ಮತ್ತು ನಮ್ಮ ಮಂಡ್ಯ ಜಿಲ್ಲೆಯ ಜನಪ್ರಿಯ ಶಾಸಕರಾದ ರವಿಕುಮಾರ್ ಅವರು, ಬಾಬು ಬಂಡಿಸಿದ್ದೇಗೌಡರು, ಇವರೆಲ್ಲರ ಒಂದು ಮನವಿ ಸೂಚನೆ ಮೇರೆಗೆ ಎರಡು ತಿಂಗಳ ವೇತನವನ್ನು ನಮ್ಮ ಶಿಕ್ಷಕರಿಗೆ ಮತ್ತು ಸಿಬ್ಬಂದಿಯವರಿಗೆ ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ತಮ್ಮ ಮೂಲಕ ಜಿಲ್ಲೆಯ ಜನತೆಗೆ ಹೇಳಲಿಕ್ಕೆ ಬಯಸ್ತೀನಿ.
ಎಷ್ಟು ತಿಂಗಳು ಎಷ್ಟು ತಿಂಗಳು ಕೊಡಬೇಕು ಅಂತ?
ಒಟ್ಟು ಹದಿಮಾರು ತಿಂಗಳು, ಹದಿಮೂರು ತಿಂಗಳಲ್ಲಿ ಈಗ
ಹದಿಮೂರು. ಹದಿಮೂರು ತಿಂಗಳಿಗೆ ಎಷ್ಟಾಗುತ್ತೆ?
ಹದಿಮೂರು ತಿಂಗಳಿಗೆ ಒಂದು ಏಳು ಲಕ್ಷ ಎಂಟು ಲಕ್ಷ ಗಂಟ ಆಗುತ್ತೆ.
ಈಗ ಹದಿಮೂರು ತಿಂಗಳಲ್ಲಿ ಬರೀ ಎರಡು ತಿಂಗಳು ಕೊಟ್ಟರೆ ಸಾಕಾಗುತ್ತಾ ಅವ್ರ ಜೀವನ?
ಈಗ ಈಗ ಕೊಡ್ತಾ ಇದ್ದೀವಿ. ಆರನೇ ತಾರೀಕು ಕಳೆದು ಸಚಿವರ ಪ್ರತಿಕ್ರಿಯೆ ನಂತರ ವೇತನದ ಬಗ್ಗೆ ನಾವು ಆದಷ್ಟು ಬೇಗ ತೀರ್ಮಾನ ತಗೋತೀವಿ.